ಸುಪ್ರೀಂ ಕೋರ್ಟ್ ತೀರ್ಪು ಬಂದು ಒಂದು ವರ್ಷವಾದರೂ ಒಳ ಮೀಸಲಾತಿ ಜಾರಿ ಮಾಡದ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗ ಮತ್ತು ವಿವಿಧ ದಲಿತಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ chikkamagaluru ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ಎಲ್ಲಿಯ ತನಕ ಹೋರಾಟ, ನಮಗೆ ನ್ಯಾಯ, ನಮಗೆ ನ್ಯಾಯ, ನಮಗೆ ಒಳ ಮೀಸಲಾತಿ, ನಮಗೆ ಒಳ ಮೀಸಲಾತಿ.
ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೇಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಪರಿಶಿಷ್ಟ ಸಮುದಾಯದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿ ಒಂದು ವರ್ಷ ತುಂಬಲಿದೆ. ಹೀಗಿದ್ದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಲು ವಿಳಂಬ ಧೋರಣೆ ಅನುಸರಿಸುತ್ತಿದೆ. ಈ ಕೂಡಲೇ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಇದು ಸಾಂಕೇತಿಕ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಈ ದೇಶದಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950 ಇಸ್ವಿಲಿ ಏನು ಸಂವಿಧಾನ ಜಾರಿ ಆಯಿತು, ಅದರ ನಂತರ ಎಲ್ಲ ತಳ ಸಮುದಾಯಗಳಿಗೆ ಯಾವ ಶೋಷಿತ ಸಮಾಜ, ಯಾವ ಈ ದೇಶವನ್ನು ಕಟ್ಟತಕ್ಕಂಥ ಸಮಾಜ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಮೀಸಲಾತಿಯನ್ನು ಜಾರಿ ಮಾಡಿದ್ರು. ನಮ್ಮಲ್ಲಿ ಹಲವಾರು ಜಾತಿಗಳಿದ್ದಾವೆ. ನಾವು ಮಲೆಮಾದಿಗರು ಕೂಡ ನಿರಂತರವಾಗಿ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ. ಆದರೆ ಯಾವುದೇ ಸರ್ಕಾರ ಇರಬಹುದು, BJP ಇರಬಹುದು, ಕಾಂಗ್ರೆಸ್ ಇರಬಹುದು, JDS ಇರಬಹುದು, ಇವೆಲ್ಲ ಏನಾಗಿದೆ ಅಂದ್ರೆ ಕಣ್ಣು ಕಿವಿ ಇಲ್ಲದ ಆಡಳಿತ ನಡೆಸ್ತಕ್ಕಂಥ ಆಡಳಿತ ಪಕ್ಷಗಳಾಗಿ ಇಲ್ಲಿವರೆಗೂ ಕೂಡ ಮೀನಾಮೇಷ ಎಣಿಸ್ತಾರೆ. ಲಾಸ್ಟಿಗೆ ಕೊನೆಯದಾಗಿ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ಬೇಕಾಯ್ತು. ಎಲ್ಲರೂ ಕೂಡ ಆ ಎಂತ ನಮ್ಮ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡು ಮೂರೂ ಪಕ್ಷಗಳು ಕೂಡ ದಲಿತ ಸಮಾಜನ, ಒಲೆಮಾದಿಗ ಸಮಾಜನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಂಡು ಇಲ್ಲಿವರೆಗೂ ಕೂಡ ನಮಗೆ ಉಪಯೋಗ ಕೊಟ್ಟಿಲ್ಲ. ಯಾವಾಗ ಸುಪ್ರೀಂ ಕೋರ್ಟ್ ಚಾಟಿ ಬೀಸ್ತು, ಅದ್ರ ನಂತರ ಇವತ್ತು ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನೀವು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತೇಳಿ ನಾವು ನಂಬ್ಕೊಂಡಿದ್ವಿ. ಅಂಬೇಡ್ಕರ್ನ ಹೆಚ್ಚು ಗೌರವಿಸ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಆದರೂ ನಾವು ಒಂದು ಅಂದ್ಕೊಂಡಿದ್ವಿ. ಹಾಗಾಗಿ ನಿಮ್ಮ ಹೆಗಲ ಮೇಲಿದೆ, ನಿಮಗೆ ಜವಾಬ್ದಾರಿ ಇದೆ. ಯಾರ್ಯಾರು ನಮ್ಮ 52 ಜನ MLC MLAಗಳಿದ್ದೀರಿ ಕರ್ನಾಟಕ ರಾಜ್ಯದಲ್ಲಿ, ನಿಮ್ಮೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ. ಒಳ ಮೀಸಲಾತಿನ ಜಾರಿ ಮಾಡ್ತಕ್ಕಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ, ಯಾವುದೇ ಪಕ್ಷದಲ್ಲಿ ಇರಿ.
ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ನಾವು ಈಗ ಮುಂದಿನ ಪೀಳಿಗೆಯವರು ಇದನ್ನ ಈ ಸತಿ ಜಾರಿ ಮಾಡ್ಲೇಬೇಕು ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ ಎಲ್ಲ ಇಡೀ ರಾಜ್ಯದಲ್ಲಿ ಒಂದು ಹೋರಾಟವನ್ನ ಎತ್ಕೊಂಡಿದ್ದಾರೆ, ಹೋರಾಟವನ್ನ ಮಾಡ್ತಿದ್ದಾರೆ. ಅದನ್ನ ಜಾರಿಗೊಳಿಸ್ಲಿ ಅಂತ ಹೇಳಿ ನಮ್ಮ ಮಾದಿಗ ಸಮುದಾಯವನ್ನು ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆ ಆಧಾರಿತ ಮೇಲೆ ಮಾದಿಗ ಸಮುದಾಯಕ್ಕೆ ಏನು ಮೀಸಲಾತಿಯನ್ನು ಕೊಡ್ಬೇಕು, ಏನು ಅವರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಏನು ಸರ್ಕಾರದಲ್ಲಿ ಆಗ್ಲಿ ಜನಸಂಖ್ಯೆ ಆಧಾರಿತದ ಮೇಲೆ ಜನಸಂಖ್ಯೆ ಆಧಾರಿತದ ಮೇಲೆ ಇವತ್ತು ಎಲ್ಲಾ ಪರಿಗಣನೆಗೆ ತಗೊಳ್ತಾ ಇದ್ದಾರೆ. ಅದನ್ನ ಈ ಕೂಡಲೇ ಜಾರಿಗೆ ಮಾಡ್ಲಿ.
ಬಳಿಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆಧಾರದ ಮೇಲೆ ತಕ್ಷಣವೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಶೂದ್ರ ಶ್ರೀನಿವಾಸ್, ಹುಲ್ಲೇಹಳ್ಳಿ ಲಕ್ಷ್ಮಣ್, ಸುರೇಶ್, ಸಗನಪ್ಪ, ಗೋವಿಂದಪ್ಪ, ಪ್ರಶಾಂತ್, ಬಸವರಾಜ್, ಗಣೇಶ್, ಜಗದೀಶ್, ನಾರಾಯಣಮೂರ್ತಿ, ನಾಗಣ್ಣ, ಕುರುವಂಗಿ ವೆಂಕಟೇಶ್, ಮರ್ಲೆ ಅಣ್ಣಯ್ಯ, ರಮೇಶ್, ಹರೀಶ್ ಮಿತ್ರ, ದಿವಾಕರ್, ಕುಸುಮ, ನವೀನ್ ಕೆಂಪನಹಳ್ಳಿ, ಹಾಲಪ್ಪ, ಬೀರಪ್ಪ, ರಮೇಶ್ ಉದ್ದೇಬೋರನಹಳ್ಳಿ, ಹೊನ್ನೇಶ್, ಮಹಿಳಾ ಪ್ರಧಾನ ಶ್ರೀ ಮೂಕಾಂಬಿಕಾ ಶಕ್ತಿ ಕೇಂದ್ರ ಸಹಾಯಕ ಸಂಘ ಬಾಣೂರು ಮಹಿಳೆಯರು ಉಪಸ್ಥಿತರಿದ್ದರು.